ಸಮಾನತೆಯ ಸಂದೇಶ ಸಾರಿದ ಮಹಾಶರಣ ಉರಿಲಿಂಗ ಪೆದ್ದಯ್ಯ ನಾಟಕ ಗಂಗಾವತಿ ಶ್ರೀ ಬಸವೇಶ್ವರ ಕಲ್ಯಾಣ ನಾಟ್ಯ ಸಂಘ ಜಗಜ್ಯೋತಿ ಬಸವೇಶ್ವರರ ಟ್ರಸ್ಟ್ ರಾಷ್ಟ್ರೀಯ ಬಸವದಳ ಬಸವ ಕೇಂದ್ರ ಶರಣ ಸಾಹಿತ್ಯ ಪರಿಷತ್ ಪಿರಾಮಿಡ್ ಜ್ಞಾನ ಬಳಗ ಸಂಘ ಇವರ ಶ್ರೀ ಕೊಟ್ಟೂರು ಬಸವೇಶ್ವರ ಇವರ ಸಂಯುಕ್ತಾಶ್ರಯದಲ್ಲಿ ಜರುಗಿದ ಪಂಪಣ್ಣ ಕಿನ್ನಾಳ ರಚಿತ ಮಹಾಶರಣರ ಉರಿಲಿಂಗ ಪೆದ್ದಯ್ಯ ನೆರೆದ ಪ್ರೇಕ್ಷಕರನ್ನ ಕ್ರಿಸ್ತಶಕ 12ನೇ ಶತಮಾನದ ಬಸವಾದಿ ಶರಣರ ಸ್ಮರಿಸುವಂತಿತ್ತು. ಬಸವಣ್ಣನವರ 891ನೆಯ ಜಯಂತಿ ಹಾಗೂ ಬುದ್ಧ ಪೂರ್ಣಿಮೆಯ ಪ್ರಯುಕ್ತ ಶ್ರೀ ಕೊಟ್ಟೂರು ಬಸವೇಶ್ವರ ವೇದಿಕೆಯಲ್ಲಿ ಜರುಗಿತ್ತು. ಉತ್ತಮ ಕತೆ, ನಿರ್ದೇಶನ, ಹಿನ್ನೆಲೆ ಹಾಡುಗಳು, ಸಂಗೀತ ಉತ್ತಮವಾಗಿ ಮೂಡಿಬಂದವು. ಕಲಾವಿದರನ್ನು ತಮ್ಮ ತಮ್ಮ ಪಾತ್ರಗಳಿಗೆ ಜೀವ ತುಂಬುವಲ್ಲಿ ಯಶಸ್ವಿಯಾಗಿದ್ದರು.
ಅಡ್ಡಾಡಿ ಅಡ್ಡಾಡಿ ನಾನು ಎರಡು ಜೊತೆ ಚಪ್ಪಲಿ ಹರಿದೋದು ನೋಡ್ರಿ. ಅಂತೂ ಇವತ್ತ ಆ ಆಂಜನೇಯ ಭಕ್ತರಿಂದ ಕರುಣೆಯಿಂದ ನನ್ನ ಸಾಲ ಬಡ್ಡಿ ವಸೂಲು ಎಲ್ಲ ಆತಪ್ಪ. ಒಂಟಿಗಣ್ಣಿನ ಹನುಮಪ್ಪ, ನಿನಗ ಇವತ್ತ ಎಂಟು ಕಾಯಿ ಹೊಡೆಸ್ತೀನಪ್ಪ, ಎಂಟು ಕಾಯಿ ಹೊಡೆಸ್ತೀನಿ.
ಏ ಏ ಏ ರಾಮಪ್ಪ, ಆ ಎಂಟು ಕಾಯಿ ವರ್ಷ ಗಂಟನ್ನ ಇಲ್ಲಿ ಕೊಡಪ್ಪ.
ಅಯ್ಯೋ, ನನ್ನ ಹೆಸರು ಹೇಳ್ತೀಯಲ್ಲೋ, ನೀನ್ ಹೇಳಪ್ಪ.
ನಮಗ ಎಲ್ಲರ ಹೆಸರು ಗೊತ್ತಾಗ್ತೈತಪ್ಪ. ಎಲ್ಲರ ಹೆಸರು ಗೊತ್ತು ಮಾಡ್ಕೊಳ್ಳೋದು, ಅವ್ರನ್ನ ಹೊಡೆದು ಬಡ್ದು ಕಳು ಮಾಡಿ ಅದು ಅದ ನನ್ನ ಕೆಲಸ.
ಅಯ್ಯೋ ಪಾಪಿ, ಕಳ್ತನ ಮಾಡಬಾರ್ದು. ಕಷ್ಟಪಟ್ಟು ಶ್ರಮಪಟ್ಟು ದೊಡ್ಡದು ಬದುಕಬೇಕಪ್ಪ, ದೊಡ್ಡದು ಬದುಕಬೇಕು.
ಅಲ್ಲ ರಾಮಪ್ಪ, ನಮ್ಮಂತ ಕೀಳು ಕುಲ್ದವ್ರನ್ನ ಹಸ್ಪುರುಷರನ್ನ ದುಡಿಸ್ಕೊಳ್ಳಕ ನೀವು ತಯಾರಿದ್ದೀರಲ್ಲ.
ಅಲ್ಲೇ ಅಲ್ಲೇ ಅಲ್ಲೇ. ಹೌದಾ? ಅಯ್ಯೋ, ನೀವು ಅಸ್ಪೃಶ್ಯರ?
ಹಾ.
ಅಯ್ಯೋ, ನಿಮ್ಮನ್ನು ಮುಟ್ಟಿಸ್ಕೊಂಡು ನಾವು ಹೆಂಗಪ್ಪ ಬದುಕು ಮಾಡ್ಸ್ಲಕ್ಕ ಆಗ್ತತ? ನಮಗ ಮೈಲಿಗೆ ಮುಚ್ಚಟ್ಟು ಭಾಳ ಇರ್ತೈತಪ್ಪ.
ಅದಕ್ಕ ನಿಮ್ಮನ್ನ ಒದ್ದು ಬಡ್ದು ಮುಟ್ಟಿ ಮುಡ್ಚಟ್ ಮಾಡಿ ನಿಮ್ಮನ್ನ ಕಳುವು ಮಾಡ್ಬೇಕು ನೋಡು. ಹಾ, ತೆಗಿ ಆ ಬಂಗ.
ಕೊಟ್ಟ ಸಾಲನ ಮರಳಿ ಕೇಳಿದ್ರ ಕುಂಡಿಗೆ ಚೇಳ ಕಡ್ದಂಗ ಮಾಡ್ತಾರ್ರಿ. ಎಂತ ಜನ ರೀ. ಈ ಭೀಮೈಲ್ ಮನೆಗೆ ಸಾಲಕ್ಕ ಅಡ್ಡಾಡಿ ಅಡ್ಡಾಡಿ ನಾನು ಎರಡು ಜೊತೆ ಚಪ್ಪಲಿ ಹರಿದೋದು ನೋಡ್ರಿ. ಅಂತೂ ಇವತ್ತ ಆ ಆಂಜನೇಯ ಭಕ್ತರಿಂದ ಕರುಣೆಯಿಂದ ನನ್ನ ಸಾಲ ಬಡ್ಡಿ ವಸೂಲು ಎಲ್ಲ ಆತಪ್ಪ. ಒಂಟಿಗಣ್ಣಿನ ಹನುಮಪ್ಪ, ನಿನಗ ಇವತ್ತ 8 ಕಾಯಿ ಹೊಡೆಸ್ತೀನಪ್ಪ, 8 ಕಾಯಿ ಹೊಡೆಸ್ತೀನಿ.
ಏ ಏ ಏ ರಾಮಪ್ಪ, ಆ 8 ಕಾಯಿ ವರ್ಷ ಗಂಟನ್ನ ಇಲ್ಲಿ ಕೊಡಪ್ಪ.
ಅಯ್ಯೋ, ನನ್ನ ಹೆಸರು ಹೇಳ್ತೀಯಲ್ಲೋ, ನೀನ್ ಹೇಳಪ್ಪ.
ನಮಗ ಎಲ್ಲರ ಹೆಸರು ಗೊತ್ತಾಗ್ತೈತಪ್ಪ, ಎಲ್ಲರ ಹೆಸರು ಗೊತ್ತು ಮಾಡ್ಕೊಳ್ಳೋದು, ಅವ್ರನ್ನ ಹೊಡೆದು ಬಡ್ದು ಕಳು ಮಾಡಿ ಅದು ಅದ ನನ್ನ ಕೆಲಸ.
ಅಯ್ಯೋ ಪಾಪಿ, ಕಳ್ತನ ಮಾಡಬಾರ್ದು. ಕಷ್ಟಪಟ್ಟು ಶ್ರಮ ಪಟ್ಟು ದೊಡ್ಡದು ಬದುಕಬೇಕಪ್ಪ, ದೊಡ್ಡದು ಬದುಕಬೇಕು.
ಅಲ್ಲ ರಾಮಪ್ಪ, ನಮ್ಮಂತ ಕೀಳು ಕುಲ್ದವ್ರನ್ನ ಹಸ್ಪುರುಷರನ್ನ ದುಡಿಸ್ಕೊಳಕ ನೀವು ತಯಾರಿ.
ಅಲ್ಲೇ ಅಲ್ಲೇ ಅಲ್ಲೇ. ಹೌದಾ? ಅಯ್ಯೋ, ನೀವು ಅಸ್ಪೃಶ್ಯರ?
ಹಾ,
ಅಯ್ಯೋ, ನಿಮ್ಮನ್ನು ಮುಟ್ಟಿಸ್ಕೊಂಡು ನಾವು ಹೆಂಗಪ್ಪ ಬದುಕು ಮಾಡ್ಸೋಕ್ಕಾಗ್ತತ? ನಮಗ ಮೈಲಿಗೆ ಮುಚ್ಚಟ್ಟು ಭಾಳ ಇರ್ತೈತಪ್ಪ.
ಅದಕ್ಕ ನಿಮ್ಮನ್ನ ಒದ್ದು ಬಡ್ದು ಮುಟ್ಟಿ ಮುಡ್ಚಟ್ ಮಾಡಿ ನಿಮ್ಮನ್ನ ಕಳುವು ಮಾಡ್ಬೇಕು ನೋಡು. ಹಾ, ತೆಗಿ ಆ
ಶರಣು ಶರಣಾರ್ಥಿಗಳು ಉರುಲಿಂಗ ದೇವರಿಗೆ.
ಶರಣಾರ್ಥಿಗಳು. ಸೂರಯ್ಯ, ಲಿಂಗದೀಕ್ಷೆಯ ಸಾಮಗ್ರಿಗಳನ್ನು ತಂದಿರುವಿರಾ?
ಗುರುಗಳೇ, ತಾವು ಹೇಳಿದ ಪ್ರಕಾರ ಎಲ್ಲ ತಂದಿದ್ದೇನೆ ಗುರುಗಳೇ.
ಅಂದಾಗೆ ಇವರಾರು?
ಇವರು ನಮ್ಮ ಆಪ್ತ ಮಿತ್ರರು ಕುರುವರ ವೀರಯ್ಯ ಅಂತ ಗುರುವೇ.
ಇವರು
ಇವರು ಕೂಡ ನಮ್ಮ ಸ್ನೇಹಿತರು ಗುರುಗಳೇ.
ಆಗಲಿ ಸೂರಯ್ಯ, ಬೀರಯ್ಯ, ಯಾವತ್ತೂ ಕುಲದ ಹೆಸರಿಡಿದು ಮಾತನಾಡಬಾರದು. ನಾವೆಲ್ಲರೂ ಒಂದೇ. ಲಿಂಗದ ಮಹತ್ವವನ್ನು ಕೇಳಿದೆ. ನೀವೆಲ್ಲರೂ ಇಷ್ಟಲಿಂಗ ದೀಕ್ಷೆಯನ್ನು ಪಡೆದು ಲಿಂಗವಂತರಾಗಿ ನಿಮ್ಮ ಜೀವನವನ್ನು ಪಾವನಗೊಳಿಸಿಕೊಳ್ಳಿರಿ. ಶರಣರೇ, ಈ ಇಷ್ಟಲಿಂಗದ ಜನಕ ವಿಶ್ವಗುರು ಬಸವಣ್ಣನವರು ಕನ್ನಡ ನಾಡಿನ ಬಾಗೇವಾಡಿಯಲ್ಲಿ ಹುಟ್ಟಿ ಕಲ್ಯಾಣಕ್ಕೆ ಬಂದು ಬಿಜ್ಜಳ ರಾಜನ ಆ ಸ್ಥಾನದಲ್ಲಿ ಪ್ರಧಾನಮಂತ್ರಿ ಕಾಯಕವನ್ನು ಕೈಗೊಂಡು ಅನುಭವ ಮಂಟಪವನ್ನು ಕಟ್ಟಿದರು. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎನ್ನುತ್ತಾ ಸರ್ವ ಜನಾಂಗವನ್ನು ಆದರಿಸಿ ಗೌರವಿಸಿ ಇಷ್ಟಲಿಂಗ ದೀಕ್ಷೆಯನ್ನು ನೀಡಿದರು.
ಈ ಇಷ್ಟಲಿಂಗವು ಪರಶಿವನ ಗುರುವೂ ಆಗಿದೆ. ಜಾತಿ ಮತ ಪಂಥ ಭೇದವಿಲ್ಲದೆ ಈ ಇಷ್ಟಲಿಂಗವನ್ನು ಯಾರಾದರೂ ಧರಿಸಬಹುದಾಗಿದೆ. ಪರಸತಿ ಪರಧನ ಪರಧರ್ಮವನ್ನು ಏಳಿಸದೆ ನಿಂದಿಸದೆ ಏಕದೇವ ಉಪಾಸನೆಯನ್ನು ಕೈಗೊಂಡು ತ್ರಿಕಾಲದಲ್ಲಿ ಮಹಾಮಂತ್ರವನ್ನು ಪಠಿಸುತ್ತಾ ಗುರುವಿನ ಆಜ್ಞೆಯನ್ನು ಪಾಲಿಸುತ್ತಾ ಲಿಂಗ ಜಂಗಮ ದಾಸೋಹ ಕಾಯಕವನ್ನು ಮಾಡಬೇಕು. ಸತ್ಯ ಶುದ್ಧವಾದ ಕಾಯಕವನ್ನು ಮಾಡುತ್ತಾ ದೀನ ದಲಿತರ ಸೇವೆಯನ್ನು ಮಾಡಬೇಕು.